Hi, hello friends, very good morning. ಎಲ್ಲರೂ ಹೆಂಗದೀರಿ? ನಾನು ಭಾಳ ಆರಾಮದೀನಿ. ಭಾಳ ದಿವಸದಿಂದ ವಿಡಿಯೋ ಹಾಕೇ ಇಲ್ಲ. ಇವತ್ತು ನಾವು ನಮ್ಮ ಮಮ್ಮಿ ಮನೆಯವ್ರ ಮತ್ತು ನಮ್ಮ ಅತ್ತಿ ಮನೆಯವ್ರ ಎರಡೂ ಕಡೆಯಿಂದ ಸೇರಿ ನಾವು ಒಂದು ಸಣ್ಣ ಟ್ರಿಪ್ ಹೊಂಟೀವಿ. ಟ್ರಿಪ್ ಅನ್ನೋದಕ್ಕಿಂತನೂ ಇದು ನಮ್ಮ ಮಮ್ಮಿದು ಒಂದು ಹರಕೆ ಐತಿ. ಸೊ ನಂದು ಮದ್ವೆ ಆದಮೇಲೆ ನನ್ನನ್ನು ಮತ್ತು ಅಳಿಯನ್ನು ಇಬ್ಬರನ್ನೂ ಕರ್ಕೊಂಡು ಬಂದು ಹರಕೆ ತೀರಿಸ್ತೀನಿ ಅಂತ ಹೇಳಿ ನಮ್ಮ ಮಮ್ಮಿ ದೇವ್ರಿಗೆ ಹರ್ಸ್ಕೊಂಡಿದ್ರು. ಸೊ ಫೈನಲಿ ಆ ದಿನ ಬಂತು ನಮ್ದು ಬದುಕೊಳಗೆ. ಸೊ ಎಲ್ಲರೂ ಸೇರಿ ನಾವಿವತ್ತು ಟ್ರಿಪ್ ಹೊಂಟೀವಿ. ಸೊ ನಾವು ಇದಕ್ಕೆ TT ಮಾಡ್ಕೊಂಡೀವಿ. ಇದು 12 ಸೀಟರ್ ಐತಿ. ಸೊ ಎಲ್ಲರಿಗೂ ಕಂಫರ್ಟೇಬಲ್ ಇರ್ತೈತೆ ಅಂತ ಹೇಳಿ ನಾವು TTಗೆ ಹೊಂಟೀವಿ. ಸೊ ಬೆಳಿಗ್ಗೆ 6 ಗಂಟೆ ಅನ್ನೋಷ್ಟೊತ್ತಿಗೆ TT ಬಂದೈತಿ. ನಾವೆಲ್ಲ ಬೆಳಿಗ್ಗೆ 4:30ಗೆ ಎದ್ದು ಸ್ನಾನ ಅದು ಇದು ಎಲ್ಲ ಮುಗಿಸ್ಕೊಂಡು TTಗೆಲ್ಲ ಪೂಜೆ ಮಾಡಾಕತ್ತೀವಿ. ಸೊ ನೋಡ್ರಿ, ನೆಕ್ಸ್ಟ್ ನಾವು ಹೊಂಟ್ವಿ. 6 ಗಂಟೆ ಆಗೈತಿ. ಇಲ್ಲಿ ಅಜ್ಜಿ, ಅಂಕಲ್, ಮಾವ, ಮಮ್ಮಿ, ಪಪ್ಪ, ಅತ್ತಿ, ನಾನು, ಅಮ್ಮು, ಅಣ್ಣ, ತಮ್ಮ ಎಲ್ಲರೂ ಸೇರಿ ಸೊ ನಮ್ಮ ಜರ್ನಿ ಶುರು ಮಾಡೀವಿ. ಸೊ ಬೆಳಿಗ್ಗೆ ನಾವೆಲ್ಲ ಬರೀ ಒಂದು ಕಪ್ ಚಹಾ ಕುಡ್ದು ಬಿಟ್ಟಿದ್ವಿ. ಸೊ ಇವಾಗ ನಾವು ಯಲ್ಲಾಪುರ ಬಂದು ಸೇರೀವಿ. ಸೊ ನಾವೇನು ಅಂದ್ಕೊಂಡ್ವಿ, ಸ್ವಲ್ಪ ಜರ್ನಿ ಮಾಡಿ ಆಮೇಲೆ ನಾಷ್ಟ ಮಾಡೋಣ, ಸೊ ಕಂಫರ್ಟೇಬಲ್ ಇರ್ತೈತಿ ಅಂತ ಹೇಳಿ. ಸೊ ಯಲ್ಲಾಪುರ ಒಳಗೆ ನಾವಿಲ್ಲಿ ಇಂದ್ರಪ್ರಸ್ಥ ಅಂತೇಳಿ ಒಂದು ಹೋಟೆಲ್ ಐತಿ, ಭಾಳ ಚಲೋ ಐತಿ ಇದು. ಸೊ ಇಲ್ಲಿ ನಾವೆಲ್ಲರೂ ನಾಷ್ಟಕ್ಕೆ ಬಂದೀವಿ. ಸೊ ಇಲ್ಲಿಂದ ನಾಷ್ಟ ಮುಗಿಸ್ಕೊಂಡು ಈಗ ಹೋಗ್ಬೇಕು ನಾವು. ಸೊ ಬಾಜುಕ ಒಂದು ಶಾಪ್ ಐತಿ, ಫುಲ್ ಆರ್ಗ್ಯಾನಿಕ್ ಅದಾವ, ಸೂಪರ್ ಐತಿ ಆ ಶಾಪ್. ಯಲ್ಲಾಪುರ ಟು ಶಿರ್ಸಿ ಹೋಗ್ಬೇಕಾದ್ರೆ ನಂಗಿಲ್ಲಿ ಒಂದು ಪ್ಲೇಸ್ ಸಿಗ್ತೈತಿ, ಸಹಸ್ರಲಿಂಗ ಅಂತ ಹೇಳಿ. ಸೊ ಸಹಸ್ರಲಿಂಗ ಮತ್ತು ಕೋಟಿಲಿಂಗ ಎರಡು ಬೇರೆ ಬೇರೆ ಅದಾವ.
ಇಲ್ಲಿ ಬಾಜು ಬಂದಿಂದ ಬಾಜುಕ.
ನದಿಗುಂಟ ದೇವಾಲಯ ನಾವು ನೋಡೇ ನೋಡಿರ್ತೀವಿ, ಆದ್ರೆ ಹಚ್ಚ ಹಸಿರಾಗಿರೋ ಪ್ರಕೃತಿ ಒಳಗೆ ಇಲ್ಲಿ ಶಾಂತವಾಗಿ ಹರಿಯುವಂಥ ಶಾಲ್ಮಲಾ ನದಿ ಒಳಗೆ, ನದಿ ದಡದ ಬಂಡೆಗಳ ಮೇಲೆ ಎಲ್ಲ ನೋಡಿದರೂ ಅಲ್ಲಿ ಶಿವ, ಗಣಪ, ನಂದಿ, ಪ್ರತಿ ಬಂಡೆ ಒಳಗೆ ದೇವರದ ಅಚ್ಚ ಇಲ್ಲಿ ಮೂಡ್ಸ್ಯಾರ. 17ನೇ ಶತಮಾನದೊಳಗೆ ಸೋದೆ ಸದಾಶಿವರಾಯರ ಇಲ್ಲಿ ಕೈಲಾಸನ ನಿರ್ಮಿಸ್ಯಾರ ಅಂತ ನಾವು ಹೇಳ್ಬೋದು. ಹೆಂಗೆ ವಿಷ್ಣು ಅಲಂಕಾರ ಪ್ರಿಯ ಅದಾನ, ಹಂಗೆ ಶಿವ ಅಭಿಷೇಕ ಪ್ರಿಯ. ಸೊ ಅಂದಂಗ ಸೋದೆ ಸದಾಶಿವರಾಯರ ಪ್ರತಿ ಕಲ್ಲೊಳಗೂ ಲಿಂಗರೂಪ ಕೊಟ್ಟಾರ. ಇಲ್ಲಿ ನಾವು ಬಹಳಷ್ಟು ಎಂಜಾಯ್ ಮಾಡಿದ್ವಿ. ನದಿ ಭಾಳ ತಂಪಿತ್ತು, ಏಕ್ದಮ್ ಕ್ಲಿಯರ್ ವಾಟರ್ ಅದಾವ ಇಲ್ಲಿ. ಒಂದು ಸ್ವಲ್ಪನೂ ಹೊಲಸು ಅನ್ಸಂಗಿಲ್ಲ ನೀರು, ಭಾಳ ಸ್ವಚ್ಛ ಅದಾವ. ಬಟ್ ಏನಂದ್ರೆ ನೀರು ಒಳಗಿಂದ ಕಲ್ಗಳು ಏನದಾವಲ್ಲ ಅವೆಲ್ಲ ಫುಲ್ ಪಾಚಿಗಟ್ಟ್ಯಾವ. ಆದಷ್ಟು ನೀವು ದೊಡ್ಡ ದೊಡ್ಡ ಬಂಡೆ ಮೇಲೇನೆ ನಡಿಬೇಕಾ, ಇಲ್ಲಾಂದ್ರೆ ಕಾಲು ಜಾರ್ತೈತಿ. ಇಲ್ಲಾಂದ್ರೆ ಭಾಳಷ್ಟು ನೋಡ್ಕೊಂಡು ಮರಳಿನ ಮೇಲೆ ನೀವು ಕಾಲಿಟ್ರಿ ಅಂದ್ರೆ ಆರಾಮಾಗಿ ಬರ್ಬೋದು, ಇಲ್ಲಾಂದ್ರೆ ಜಾರಿದ್ವಿ ಅಂದ್ರೆ ಭಾಳ ಭಯಂಕರ ಬೀಳ್ತೀವಿ ನಾವು. ಸೊ ಇಲ್ಲಿ ನೋಡ್ರಿ, ಲಿಂಗಕ್ಕೆ ನಾನು ನಮ್ಮ ಅಣ್ಣ ಸೇರಿ ಪೂಜೆ ಮಾಡಾಕತ್ತೀವಿ. ನಾನು ಅವನು ಕೆಲವೊಂದು ಮಂತ್ರಗಳ್ನ ಹೇಳಾಕತ್ತೀವಿ, ಕೆಲವೊಂದು ಹಾಡು ಹೇಳಾತ್ತೀವಿ. ಹಂಗೆ ನಾನು ಮತ್ತು ಸಂತು ಇಬ್ಬರು ಸೇರಿ ಲಿಂಗಕ್ಕೆ ಇದು ಪೂಜೆ ಮಾಡಾಕತ್ತೀವಿ. ಹಂಗೆ ಇಲ್ಲಿ ನೋಡ್ರಿ, ಎಷ್ಟು ದೊಡ್ಡದ ನಂದಿ ಐತಿ. ನಾ ಭಾಳಷ್ಟು ಕಡೆ ಎಲ್ಲರೂ ಹೇಳ್ತಾರಲ್ಲ, ನಂದಿ ಕಿವ್ಯಾಗ ನಾವು ಏನ ಮಾತಾಡಿದ್ರು ಶಿವನ್ಗದ ಡೈರೆಕ್ಟಾಗಿ ಮುಟ್ತೈತೆ ಅಂತ ಹೇಳಿ. ನಾ ಎಲ್ಲ ಹೋದ್ರೂ ನಂದಿ ಸಿಕ್ನಂದ್ರೆ ನಾ ನಂದಿ ಕಿವಿನ್ಯಾಗ ಮಾತಾಡ್ತೀನಿ. ನಂಗೆ ಏನಾರ ಹೇಳ್ಕೊಳ್ಳೋದಿತ್ತಪ್ಪ ಅಂದ್ರೆ, ದೇವ್ರಿಗೆ ಏನಾರ ಪ್ರಾರ್ಥನೆ ಇತ್ತಪ್ಪ ಅಂತಂದ್ರೆ ನಂದಿ ಕಿವಿ ಒಳಗೆ ನಾವು ಹೇಳ್ಬೋದು. ಸೊ ಏನೋ ಒಂದು ನಂಬಿಕೆ ಐತಿ ನನಗಂತೂ. ಸೊ ನೀವು ಎಲ್ಲರೂ ಹಿಂಗೆ ಮಾಡ್ತಿದ್ರೆ ಹೇಳ್ರಿ. ಮತ್ತು ಹಂಗೆ ಇಲ್ಲಿ ನಾನು ಕೆಲವೊಬ್ರಿಷ್ಟ ಕಲ್ಲಿಂದನ ಇಲ್ಲಿ ಶಿವನ ಲಿಂಗ ಮಾಡಿದ್ರ. ಸೊ ಸಂತು ಅಂದ್ರೆ ನಿಂದು ಮನಸ್ಸಿನಾಗ ಏನರ ಇದ್ರೆ ಬೇಡ್ಕೊಂಡು ನೀನು ಇದು ಕಟ್ಟ ಒಂದು ಕಲ್ಲಿಂದ ಅಂತ ಹೇಳಿ. ಸೊ ನಾನು ಕೆಲವೊಂದಿಷ್ಟು ಕಟ್ಟಿದ್ದೆ, ಹಂಗೆ ಅದಕ್ಕೆ ಅಭಿಷೇಕನೂ ಮಾಡಿ ಬಂದೆ. ಸೊ ಹಂಗೆ ಬಾಜುಕ ಇಲ್ಲೊಂದು ತೂಗು ಸೇತುವೆ ಐತಿ, ಭಾಳ ಮಸ್ತ್ ಐತಿ. ಸೇತುವೆ ಮೇಲೆ ನಾವು ಎಲ್ಲರೂ ಹೋದ್ವಿ. ಸೊ ಶಾಲ್ಮಲಾ ನದಿ ಇಲ್ಲಿ ಭಾಳ ಚಂದ ಹರಿತೈತಿ. ಈಗಷ್ಟು ನೀರಿಲ್ಲ, ಬಟ್ ಮಳೆಗಾಲದೊಳಗೆ ಇನ್ನೂ ಚಲೋ ನೀರು ಇರ್ತಾವ. ಸೊ ನೋಡ್ರಿ, ಸೇತುವೆ ಏಕ್ದಮ್ ಭಯಂಕರ ಸ್ಟ್ರಾಂಗ್ ಅಂತೂ ಐತಿದ. ನಾವೆಲ್ಲರೂ ಹೋದ್ವಿ, ನೋಡಿದ್ವಿ, ಎಂಜಾಯ್ ಮಾಡಿದ್ವಿ, ಒಂದೆರಡು ಡಾನ್ಸು ಮಾಡಿದ್ವಿ. ಬಟ್ ಅದು ವಿಡಿಯೋ ಕಟ್ ಆಗೈತಿ ಇಲ್ಲಿ. ಸೊ ಪ್ರಕೃತಿ ಮಧ್ಯೆ ಇದು ಭಾಳ ಮಸ್ತ್ ಐತಿ. ಸೊ ವಾಪಸ್ ನಾವೀಗೆಲ್ಲರೂ TT ಒಳಗೆ ಕುಂತ ಶಿರ್ಸಿ ಕಡೆ ಹೊಂಟೀವಿ. ಆದಷ್ಟು ಜಲ್ದಿ ಶಿರ್ಸಿ ಸೇರ್ಬೇಕಿತ್ತ, ಯಾಕಂದ್ರೆ ನಮ್ಗೆ ಸಿಗಂದೂರು ಹೋಗೋದಿತ್ತ. ಸೊ ಶಿರ್ಸಿ ಬಂದ್ವಿ, ಮಾರಿಕಾಂಬಾ ದೇವಸ್ಥಾನ. ಸೊ ಎಲ್ಲರೂ ನಾವು ಚಲೋ ದರ್ಶನ ಪಡೆದ್ವಿ. ಒಳಗಂತರೂ ವಿಡಿಯೋ ಮಾಡೋಕೆ ಅನುಕೂಲ ಇರಲಿಲ್ಲ. ಸೊ ಆದಷ್ಟು ನಾ ಹೊರಗಿಂದನ ತೋರಿಸ್ತೀನಿ ನಿಮಗೆ. ಇವಾಗ ಏನಂದ್ರೆ ಇಲ್ಲಿ ಪೇಂಟಿಂಗ್ ಒಂದು ಕೆಲಸ ನಡೆದಿತ್ತು. ಸೊ ಆಲ್ಮೋಸ್ಟ್ ಎಲ್ಲ ಪೇಂಟಿಂಗ್ ಮಾಡಾಕತ್ತಿದ್ರು. ಸೊ ಭಾಳ ಚಂದ ಅನ್ನಿಸ್ತೈತಿ. ಇದು ಯಾವಾಗಲೂ ರೆಡ್ ಮತ್ತು ವೈಟ್ ಕಾಂಬಿನೇಷನ್ ಒಳಗನ ಪೇಂಟಿಂಗ್ ಆಗ್ತೈತಿ. ಸೊ ಇಲ್ಲಿ ನೋಡ್ರಿ, ಇಲ್ಲೊಂದು ದೊಡ್ಡ ಎಮ್ಮಿನ ಕಟ್ಯಾರ. ಇದು ಜಾತ್ರೆ ಅದು ಬಂದಾಗ ಈಗ ಕೋಣ ಅದು ಕಡಿಯಂಗಿಲ್ಲಲ್ಲ. ಸೊ ಅವಾಗ ಏನು ಮಾಡ್ತಾರೆ, ಸಿರಿಂಜ್ ಒಳಗೆ ಒಂಚೂರು ರಕ್ತ ತೊಗೊಂಡು ಹೋಗಿ ಹಿಂಗೆ ಪಾದಕ್ಕೆ ಎರಚ್ತಾರಲ್ಲ, ಆ ಥರ ಒಂದು ಪದ್ಧತಿ ಐತಿ ಇಲ್ಲಿ. ಸೊ ಅದು ಮುಗಿದ್ಮೇಲೆ ನಾನಿಲ್ಲಿ ಕದಂಬರ ರಾಜಧಾನಿ ಬನವಾಸಿಗೆ ಬಂದೀನಿ. ಇಲ್ಲಿ ನೋಡ್ಬೋದು ನೀವು, ನಾವೆಲ್ಲ ಕಡೆನೂ ಕಲ್ಲೊಳಗೆ ಕಟ್ಟಿರುವಂಥ ರಥ ನೋಡೀವಿ. ಬಟ್ ಈ ರಥ ಇರೋದು ಏಕ್ದಮ್ ಮರದ ಕೆಲಸ ಮಾಡ್ಯಾರ, ಕಟ್ಗೆಯಿಂದ ಕಟ್ಟಿರುವಂಥ ರಥ ಐತಿ ಇದು. ಸೊ ಇಲ್ಲಿ ನೋಡ್ಬೇಕು ನೀವು, ಉಮಾ ಮಧುಕೇಶ್ವರ ದೇವಸ್ಥಾನ ಐತಿ ಇದು ಬನವಾಸಿ. ಸೊ ನಾ ಇವಾಗ ಬನವಾಸಿ ಬಂದೀನಿ. ಬನವಾಸಿ ಅಂದ ತಕ್ಷಣ ನಮಗೆ ನೆನಪಾಗೋದು ನಮ್ಮ ಕನ್ನಡದ ಆದಿಕವಿಯಾದಂಥ ಪಂಪ ಅವರು. ಅವರು ತಮ್ಮದು ಆಲ್ಮೋಸ್ಟ್ ಎಲ್ಲ ಮಹಾಕಾವ್ಯಗಳನ್ನು ಬನವಾಸಿ ಒಳಗನ ಬರ್ದಾರ. ಬನವಾಸಿ ಏಕ್ದಮ್ ದಟ್ಟ ಕಾಡಿನ ಮಧ್ಯದೊಳಗೈತಿ. ಹಂಗೆ ಹಳೆಯ ಅತಿ ಪುರಾತನವಾದಂಥ ಗ್ರಾಮಗಳ ಮಧ್ಯದೊಳಗೆ ಇದು ಸಿಚುವೇಟೆಡ್ ಐತಿ. ಮತ್ತೊಂದು ಏನಂದ್ರೆ ಇದ್ರದ್ದು ಮೂರು ಕಡೆನೂ ನಮ್ಗೆ ವರದಾ ನದಿ ಹರಿತೈತಿ ಇಲ್ಲಿ. ಸೊ ಆಲ್ಮೋಸ್ಟ್ ಇದು ಹಚ್ಚ ಹಸಿರೈತಿ, ಫಲವತ್ತಾದ ಭೂಮಿ ಹೊಂದೈತಿ.
ನಮ್ಮ ಕನ್ನಡದ ಕದಂಬರು ಬನವಾಸಿನ ತಮ್ಮ ರಾಜಧಾನಿಯಾಗಿ ಮಾಡ್ಕೊಂಡು 2 ಶತಮಾನಗಳ ಕಾಲ ಇದನ್ನು ಆಳಿದ್ರು. ಸೊ ಕನ್ನಡ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಮಾಡಿದವರು ಈ ನಮ್ಮ ಕದಂಬರು. ದೇವಸ್ಥಾನದ ಒಳಗೆಲ್ಲ ಕಲ್ಲಿನ ಕಂಬಗಳಿಂದ ಇದನ್ನ ಮಾಡ್ಯಾರ. ಸೊ ಇಲ್ಲಿ ನೋಡ್ಬೋದು, ಮುಂದೆ ಒಂದು ದೊಡ್ಡದ ನಂದಿ ವಿಗ್ರಹ ಕೆತ್ತೈತಿ. ಮಧುಕೇಶ್ವರ is nothing but ಶಿವನ ದೇವಾಲಯ ಐತಿ ಇದು. ಸೊ ಬಹಳಷ್ಟು ಉದ್ದುದ್ದ ಕಂಬಗಳದಾವ. ಸೊ ಅದ್ರ ಮೇಲೆ ಕೆಲಸನೂ ಅವ್ರು ಭಾಳ ಅಚ್ಚುಕಟ್ಟಾಗಿ ಮಾಡ್ಯಾರ. ಸೊ ಇದೆಲ್ಲ ನೋಡ್ಬೋದು ನೀವು. ಆ ಟೈಮ್ನಾಗ ಯಾವುದೋ ಒಂದು ಫೆಸಿಲಿಟಿ ಅಥವಾ ಟೆಕ್ನಾಲಜಿ ಏನೂ ಇಲ್ಲದೆ ಇರಬೇಕಾದ್ರೂ ಅವ್ರು ಇಷ್ಟು ಚೆಂದಾಗಿ ಮಾಡ್ಯಾರ. ಸೊ ಇಲ್ಲಿ ಮಂಟಪಗಳ ಥರನ ಅದಾವ ಇಲ್ಲೆಲ್ಲ ದೇವಸ್ಥಾನಗಳು. ಯಾವುದೋ ಒಂದು ದೇವ್ರನ್ನ ನಿಲ್ಲಿಸ್ಬೇಕಾದ್ರೆ ಅದ್ರದ್ದು ವಾಹನ ಅಥವಾ ಅದರ ಪತ್ನಿ ಸಮೇತನ ನಿಂದಿರ್ಸಿರ್ತಾರೆ. ಬಟ್ ಈ ದೇವಸ್ಥಾನದೊಳಗೆ ಆ ಥರ ಏನೂ ಇಲ್ಲ. ದೇವಸ್ಥಾನ ಮಂಟಪದ ಬಲಭಾಗದೊಳಗೆ ಮಾತಾ ಪಾರ್ವತಿದ ವಿಗ್ರಹ ಸ್ಥಾಪನೆ ಆಗೈತಿ. ನಂಗಂತೂ ಬನವಾಸಿ ಭಾಳ ಸೇರ್ತ, ಭಾಳ ಚಂದ ಐತಿ ಟೆಂಪಲ್, ಭಾಳ ಸಮಾಧಾನನೂ ಐತಿ ಇದು ದೇವಸ್ಥಾನದೊಳಗೆ. ಸೊ ಇದು ಮಂಟಪದ ಸುತ್ತಲೂ ಎಲ್ಲ ದೇವಾಲಯಗಳನ್ನು ನಿರ್ಮಿಸ್ಯಾರ ಅವ್ರು. ಸೊ ಈ ದೇವಸ್ಥಾನದ ಏಕ್ದಮ್ ಮಹತ್ವದ ಪಾತ್ರ ಅಂತಂದ್ರೆ ನಮ್ದು ಮಧುಕೇಶ್ವರ ಸ್ವಾಮಿ ದೇವಸ್ಥಾನ. ಆತನ ಮೂರ್ತಿ ನೋಡ್ಬೇಕು ನೀವು, ಎಷ್ಟು ಚಂದ ಮಾಡ್ಯಾರ ಅವ್ರ ಕೆಲಸಗಳ್ನ. ನಾವು ಭಾಳಷ್ಟು ಸಮಯ ಈ ಟೆಂಪಲ್ನಾಗ ಕಳ್ದೀವಿ. ಸೊ ಭಾಳ ಸಮಾಧಾನ ಅನ್ನಿಸ್ತೈತಿ. ಭಾಳಷ್ಟು ಫೋಟೋಸ್ ಕ್ಲಿಕ್ ಮಾಡ್ಸೀವಿ. ಪ್ರತಿಯೊಂದು ಕಂಬದ ಕಡೆನೂ ನಿಂತ್ಕೊಂಡೀವಿ, ಫೋಟೋಸ್ ತೆಗೆಸ್ಕೊಂಡೀವಿ. ನಮ್ಮ ಮನ್ಯಾಗಿನವ್ರು ಎಲ್ಲ ಒಂದು ಟೆಂಪಲ್ ಬಾಜುಕೂ ಹೋಗತ್ತಾರ, ಎಲ್ಲದಕ್ಕೂ ಪೂಜೆ ಮಾಡಿ ಬರಾಕತ್ತಾರ. ಸೊ ದೇವಸ್ಥಾನದ ಸುತ್ತಲೂ ಸಣ್ಣ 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 ಗುಡಿಗಳು ಮಾಡ್ಯಾರ. ಇವನ್ ಯಮನ್ನ ದೇವಸ್ಥಾನದಿಂದ ಹಿಡಿದು ಎಲ್ಲಾನು ಇಲ್ಲಿ ಕವರಪ್ ಮಾಡ್ಯಾರ ಅವ್ರು. ನಿಜವಾಗ್ಲೂ ಭಾಳ ಚಂದ ಐತಿ. ಒಂದು ಸರ್ತಿ ನೀವು ಬನವಾಸಿನ ಭೇಟಿ ಮಾಡಲೇಬೇಕು. ಸೊ ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಬಂದ್ವಿ. ನಮ್ಮದು ಹೊಟ್ಟೆ ತಾಳ ಹಾಕಾಕತ್ತಿತ್ತು. ಸೊ ನಾವು ಶಿರ್ಸಿನ್ಯಾಗೂ ಊಟ ಮಾಡಿರಲಿಲ್ಲ. ಸೊ ನಾವೆಲ್ಲರೂ ಊಟ ಮನೆಯಿಂದನ ತೊಗೊಂಡು ಬಂದಿದ್ವಿ. ಸೊ ನಾ ಇಲ್ಲಿ ರೈಸ್ ಬಾತ್ ಮಾಡಿದ್ದೆ, ಮಮ್ಮಿ ಮೊಸರು ಮತ್ತು ಬದ್ನಿಕಾಯಿ ಇತ್ತು, ಎಣ್ಗಾಯಿ ಪಲ್ಯ ಮಾಡ್ಕೊಂಡು ಬಂದಿದ್ರ, ರೊಟ್ಟಿ. ಸೊ ನಾವೆಲ್ಲರೂ ಮಸ್ತ್ ಗಿಡದ ನೆರಳಿನಾಗ ಕುಂತು ಊಟ ಮಾಡಿದ್ವಿ. ಈ ಥರ ಊಟ ಮಾಡಾಕೂ ಭಾಳ ನಸೀಬ್ ಬೇಕ್ರಿ, ಯಾಕಂದ್ರೆ ಈ ಥರ ಊಟ ಎಲ್ಲರಿಗೂ ಸಿಗಂಗಿಲ್ಲ. ಭಾಳ ಚಲೋ ಅನ್ನಿಸ್ತೈತಿ ಏನರ ತೊಗೊಂಡು ಹೋಗಿ ಎಲ್ಲಾರ ಜೊತೆ ಕುಂತು ಊಟ ಮಾಡೋದು. ಅಷ್ಟ್ರೊಳಗೆ ನಮ್ದು ಗಾಡಿನ್ಗೂ ಒಂದು ಸ್ವಲ್ಪ ಪಂಚರ್ ಆಗಿತ್ತು. ಸೊ ನಾವೆಲ್ಲರೂ ಊಟ ಮಾಡಿದ ತಕ್ಷಣ ಡ್ರೈವರ್ ಅಣ್ಣ ಫುಲ್ ಗಾಡಿನೆಲ್ಲ ರಿಪೇರಿ ಮಾಡ್ಕೊಂಡ. ಸೊ ನೋಡ್ರಿ, ಅಲ್ಲಿಂದ ನಾವು sharavathi ನದಿ ಕಡೆ ಬಂದು ಮುಟ್ಟಿದ್ವಿ. ಸೊ ಇಲ್ಲಿ ಬೋಟ್ ಜರ್ನಿ ಐತಿ ನಮ್ದು, ಲಾಂಚ್ ಅಂತ ಹೇಳ್ತಾರೆ. ಸೊ ಇದ್ರೊಳಗೆ ಫುಲ್ ವೆಹಿಕಲ್ಸ್ ಎಲ್ಲ ನಿಲ್ಲಿಸ್ಬೋದು. ನಮ್ಗೆ ಸಿಗಂದೂರು ಚೌಡೇಶ್ವರಿ ಹೋಗಾಕ ಮತ್ತು ರೋಡ್ವೇನೂ ಐತಿ, ಬಟ್ ರೋಡ್ವೇಕ್ಕಿಂತ ಈ ಥರ ಲಾಂಚ್ ಒಳಗೆ ಹೋಗೋದು ಭಾಳ ಮಜಾ ಬರ್ತೈತಿ. ಎಲ್ಲಿ ಹೋದರೂ ಈ sharavathi ನದಿ ನಮ್ಮನ್ನು ಬಿಡಂಗಿಲ್ಲ ಅಂತ ಅನ್ನಿಸ್ತೈತಿ. ನಾವು ಹೊನ್ನಾವರ ಹೋಗಿದ್ದೆ, sharavathi ಬ್ಯಾಕ್ ವಾಟರ್ನ್ಯಾಗ ರಿವರ್ ರಾಫ್ಟಿಂಗ್ ಎಲ್ಲ ಹೋಗಿದ್ವಿ. ಸೊ ಅದ್ರದ್ದು ವಿಡಿಯೋ ಐತಿ, ಸೊ ಪ್ಲೀಸ್ ಒಂದು ಸರ್ತಿ ಚೆಕ್ ಮಾಡಿರಿ, ಭಾಳ ಮಸ್ತ್ ಐತಿ. ಅಲ್ಲೂ ನಾವು ಭಾಳ ಎಂಜಾಯ್ ಮಾಡಿದ್ವಿ. ನಂಗೆ ಮತ್ತೆ ಇವತ್ತು sharavathi ನದಿಯೊಳಗನ ಈ ಲಾಂಚ್ ಒಳಗೆ ಹೋಗಾಕತ್ತೀನಿ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ. ನೋಡ್ರಿ, ನಮ್ದು ಫ್ಯಾಮ್ಲಿಯವ್ರಂತೂ ಎಷ್ಟು ಖುಷಿ ಅದಾರ. ಇಷ್ಟು ಜನ ಸೇರಿ ನಾವು ಫಸ್ಟ್ ಟೈಮ್ ಎಲ್ಲೋ ಒಂದು ಕಡೆ ಹೋಗೀವಿ. ಸೊ ನಮ್ಮ ಮಮ್ಮಿ ಪಪ್ಪಾನು ಯಾವತ್ತೂ ಎಲ್ಲಿ ಹೋದವರಲ್ಲ, ಎಲ್ಲರೂ ಹೋಗ್ಬೇಕಂತ ಆಸೆನೂ ಪಡಂಗಿಲ್ಲ ಪಾಪ. ಸೊ ನಮಗೆ ಫಸ್ಟ್ ಅಷ್ಟು ಅನುಕೂಲನೂ ಇರಲಿಲ್ಲ, ಬಟ್ ಇವಾಗ ದೇವರೆಲ್ಲ ಸಾಧ್ಯ ಮಾಡಿ ಕೊಟ್ಟಾನ. ದೇವ್ರಿಗೆ ಭಾಳಷ್ಟು ಕೃತಜ್ಞತೆ ಹೇಳ್ತೀವಿ ನಾವು. ಸೊ ನೋಡ್ಬೋದು, ಲಾಂಚ್ ಶುರು ಆಗೈತಿ, ನಾವೆಲ್ಲರೂ ಹೊಂಟೀವಿ. ಎಷ್ಟು ಖುಷಿ ಅನ್ನಿಸ್ತೈತಿ. ನಮ್ಮ ಅಮ್ಮನೂ ಭಾಳ ಖುಷಿ ಪಡಾಕತ್ತಾನ. ನಮಗೂ ಎಲ್ಲ ಲೈಕ್ ಎಲ್ಲ ಡ್ರೀಮ್ಸು ಕಂಪ್ಲೀಟ್ ಆಗತ್ತಾವಂತ ಏನೋ ಒಂಥರ ಖುಷಿ ಅನ್ನಿಸ್ತೈತಿ. ಸೊ ನೀವು ನೋಡ್ಬೋದು, ಈ ನದಿಯೊಳಗೆ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ನಡೆಯತೈತಿ, ಇನ್ನು ಇದು ಅಂಡರ್ ಕನ್ಸ್ಟ್ರಕ್ಷನ್ ಐತಿ. ಸೊ ನಂಗೇನು ಅನ್ನಿಸ್ತೈತೆ ಅಂದ್ರೆ, ಈ ಬ್ರಿಡ್ಜ್ ಮಾಡಿದ್ರು ಜನ ಇವು ಬೋಟ್ ಒಳಗೆ ಹೋಗೋದನ್ನ ಭಾಳ ಇಷ್ಟಪಡ್ತಾರೆ. ಇದನ್ನ ಮಿಸ್ ಮಾಡ್ಕೊಳಕ್ಕೆ ಯಾರೂ ರೆಡಿ ಇಲ್ಲ. ಹೆಂಗಂದ್ರೆ ನಮಗೂ ಎಷ್ಟು ಲೇಟ್ ಆದ್ರೂ ಇದ್ರ ಲಾಂಚ್ ಒಳಗೆ ಹೋಗ್ಬೇಕಂತ ಹೇಳಿ ನಾವು ಅಷ್ಟು ಫಾಸ್ಟಾಗಿ ತೊಗೊಂಡು ಬಂದ್ವಿ ಹೊರತು ನಮಗೆ ರೋಡ್ವೇಯಿಂದ ಹೋಗೋದಿರಲಿಲ್ಲ. ಸೊ ಇದನ್ನು ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ಒಂದು ಸರ್ತಿ ನೀವು ಸಿಗಂದೂರು ಚೌಡೇಶ್ವರಿ ಹೋಗೋದಾತಂದ್ರೆ ರೋಡ್ವೇಯಿಂದ ಹೋಗಕ್ಕೆ ಹೋಗ್ಬ್ಯಾಡ್ರಿ, ಲಾಂಚ್ ಒಳಗನ ಹೋಗ್ರಿ. ಇದನ್ನ ಸಿಗುವಂಥ ಮಜಾನ ಬ್ಯಾರೆ. ಫುಲ್ ನೀರು ಇಷ್ಟು ಘರ್ಷಣೆ ಮಾಡ್ತಿರ್ತೈತಿ, ಇಷ್ಟು ಸೌಂಡ್ ಇರ್ತೈತಿ, ಅಲೆಗಳು ಎಬ್ಬಿಸ್ತಿರ್ತೈತಿ ಬೋಟ್ ಸ್ವತಃ. ಸೊ ಭಾಳ ಚಂದ ಅನ್ನಿಸ್ತಿರ್ತೈತಿ ನೋಡ್ರಿ. ಫೈನಲಿ ಆಲ್ಮೋಸ್ಟ್ ಒಂದು 20 to 30 minutes journey ಇರ್ತೈತಿ ಇದ್ರೊಳಗೆ. ಸೊ ಫೈನಲಿ ನಾವು ದಡಕ್ಕೆ ಬಂದು ಸೇರಿದ್ವಿ. ಇಲ್ಲಿಂದ ಸೀದಾ ನಾವು ಟೆಂಪಲ್ ಕಡೆನ ಹೋದ್ವಿ. ಸೊ ಅಲ್ಲಿ ಹೋಗಿ ರೂಮೆಲ್ಲ ಬುಕ್ ಮಾಡ್ಕೊಂಡ್ವಿ ನಾವು. ರೂಮ್ ಬುಕ್ ಮಾಡಿದ್ಮೇಲೆ ಟಿಟಿನ ಒಳಗೆ ಬರಾಕ ಅವ್ರು ಅಲೋ ಮಾಡ್ತಾರೆ. ಸೊ ನೋಡ್ಬೋದು, ಇದು ನಮ್ದು ಬಿಲ್ಡಿಂಗ್ ಐತಿ, ಇದ್ರ ಹೆಸರು sharavathi ಅಂತನ ಐತಿ. ಸೊ ನೋಡ್ಬೋದು, ಇದು ರೂಮ್. ಮೊದಲು ಇಲ್ಲಿ ಇಷ್ಟು ಫೆಸಿಲಿಟಿ ಇರಲಿಲ್ಲ, ಬಟ್ ಇವಾಗ ಭಾಳ ಚಲೋ ಮಾಡ್ಯಾರ. ಸೊ ಆದಷ್ಟು ನೀವು ದೇವಸ್ಥಾನದ ರೂಮ್ಗಳ್ನಾಗ ಇದ್ರೆ ಅದ್ರದ್ದು ಹಣ ದೇವಸ್ಥಾನಕ್ಕನ ಒಂದು ಸಹಾಯಕ್ಕೆ ಹೋಗ್ತೈತಿ. ಸೊ ಅದಕ್ಕೆ ದೇವಸ್ಥಾನದ ಕಡೆನ ಇರ್ರಿ ನೀವು. ಸೊ ನೋಡ್ಬೋದು, ಇಲ್ಲಿ ಬೆಳಿಗ್ಗೆ 5 ಗಂಟೆಗೆ ದರ್ಶನ ಆಯ್ತು ಅಂತ ಹೇಳಿದ್ರು ಅವ್ರು. ಬೆಳಿಗ್ಗೆ 2:30ದು ಈಗೆಲ್ಲ ಬಂದ್ ಮಾಡ್ಯಾರ. ಬೆಳಿಗ್ಗೆ 5 ಓ ಕ್ಲಾಕಿಗನ ಶುರು ಆಗ್ತೈತಿ. ಮತ್ತು ಹೆಂಗಿದ್ರೂ ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೂ ಅನ್ನ ಸಂತರ್ಪಣೆ ಇತ್ತು. ಇಲ್ಲಿ ನೋಡ್ಬೋದು ನೀವು, ಎಷ್ಟು ಕಡೆಯಿಂದ ಜನ ಬಂದಾರ, ಅಲ್ಲೇ ಸ್ಟೇ ಮಾಡ್ತಾರೆ. ರೂಮ್ ಸಿಗ್ಲಾರ್ದವ್ರಿಗೆಲ್ಲರಿಗೂ ಚಾಪಿ ಅದು ಕೊಡ್ತಾರೆ, ಮಂಟಪದ್ನ್ಯಾಗ ಹಾಸ್ಕೊಂಡು ಮಲ್ಕೋಬೋದು. ಸೊ ಫೆಸಿಲಿಟಿ ಅಂತೂ ಅದಾವ, ಯಾರಿಗೂ ಏನೂ ತೊಂದರೆ ಆಗೋದಿಲ್ಲ. ಸೊ ರಾತ್ರಿ ನಾವೆಲ್ಲರೂ ದೇವಸ್ಥಾನದೊಳಗನ ಊಟ ಮಾಡಿದ್ವಿ. ಭಾಳ ದೊಡ್ಡದು ಮಂಟಪ ಐತಿ ಇಲ್ಲೆಲ್ಲ.
ಅಮ್ಮನು ಊಟ ಮಾಡಿ ನೋಡ್ರಿ ಎಷ್ಟು ಎಂಜಾಯ್ ಮಾಡಾಕತ್ತಾನ. ಅಲ್ಲೊಂದು ಪಾಪು ಸಿಕ್ಕಿತ್ತು ಅವ್ನ್ಗೆ. ಮಕ್ಳಂದ್ರೆ ಭಾಳ ಪ್ರೀತಿ ಅವಂಗ. ಸೊ ನಮ್ಗೇನಿತ್ತಂದ್ರೆ ಫುಲ್ ಡೇ ಟ್ರಾವೆಲ್ ಮಾಡಿದ್ವಲ್ಲ, ಸೊ ಭಾಳ ಟಯರ್ಡ್ ಆಗಿದ್ವಿ. ಸೊ ಜಲ್ದಿ ಮಲ್ಕೊಂಡು ಬೆಳಿಗ್ಗೆ 4ಕ್ಕೆ ಏಳ್ಬೇಕಿತ್ತು. 5 ಗಂಟೆಗೆ ದರ್ಶನ ಐತಿ. ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ನಾವು 3:30ರಿಂದ 4 ಗಂಟೆ ಒಳಗೆ ಏಳಬೇಕಾಗಿತ್ತು. ಸೊ ಎಲ್ಲರೂ ಮಲ್ಕೊಳಕ್ಕೆ ಹೋಗ್ಬೇಕಾದ್ರೆ ನಾವು ನೋಡಿದ್ವಿ ಇಲ್ಲಿ ಎಷ್ಟೊಂದು ತರಕಾರಿಗಳನ್ನ ಹಾಕಿಟ್ಟಾರ ಅವ್ರು. ಅಂದ್ರೆ ಅನ್ನ ಸಂತರ್ಪಣೆಗೆ ಏನೇನು ಬೇಕಲ್ಲ ಎಲ್ಲ ಇವರು ರಾತ್ರಿನೇ ರೆಡಿ ಮಾಡ್ಕೋತಾರ. ಆ ವ್ಲಾಗ್ನ ನೆಕ್ಸ್ಟ್ ವಿಡಿಯೋನಾಗ ಕಂಪ್ಲೀಟ್ ಮಾಡ್ತೀನಿ.